High command ಹೇಳದಂತೆ ನಾವು ಕೇಳ್ತೀವಿ ಅನ್ನೋದು ಮತ್ತೆ ಇವತ್ತು ರಿಪೀಟ್ ಆಗಿದೆ. ಶನಿವಾರನೂ ಸೇಮ್ ವರ್ಡ್ಸು, ಇವತ್ತು ಅದೇ ಮಾತುಗಳು ಮತ್ತೆ ರಿಪೀಟ್ ಆಗಿದೆ. ನಾವು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ, ಮುಂದೆನೂ ಒಗ್ಗಟ್ಟಾಗಿರ್ತೀವಿ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ನಾವು ಅಧಿಕಾರಕ್ಕೆ ತರ್ತೀವಿ ಪಕ್ಷವನ್ನ ಅಂತ ಹೇಳ್ಕೊಂಡಿದ್ದಾರೆ.
ಸಿ ನೋಡ್ರಿ, ಈ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. ರಾಹುಲ್ ಗಾಂಧಿ ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ.
ಕ್ಯಾಬಿನೆಟ್ ಕ್ಯಾಬಿನೆಟ್ ರೀಶಫಲ್ ಒಂದು ಚರ್ಚೆ ಇತ್ತಲ್ಲ ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಅನ್ನೋದು.
ಹೈಕ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಂಗಮ್ಮ. ಸಿ ನೋಡ್ರಿ, ಈ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. ರಾಹುಲ್ ಗಾಂಧಿ ಏನು ಡಿಸಿಷನ್,
ನಾವು ಯಾವ ರೂಪುರೇಷೆಗಳನ್ನು ತರಬೇಕು, ಶಾಸಕರಿಗೆ ಏನು ಸಂದೇಶ ಕೊಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು, ಅವ್ರು ಏನೇನು ವಿಚಾರಗಳನ್ನು ತರ್ಬೋದು ಅನ್ನೋದು ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅವ್ರೇನೇ ತಂದರೂ ಕೂಡ ನಾವು ಎದುರಿಸ್ತೇವೆ. ನಮ್ಮದು ಒಂದೇ ಧ್ವನಿ, ಒಂದೇ ಆಚಾರ ವಿಚಾರ. ಸೊ ನಾವು ಅವ್ರು ಏನು ತಂದರೂ ಕೂಡ ನಾವು ಎದುರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ಸೊ ನಮ್ಮೆಲ್ಲ ಶಾಸಕರುಗಳು ಕೂಡ ಅಲ್ಲಿ ಒಳ್ಳೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಒಂದು ಅವಕಾಶ ಇದೆ. ಈಗ ಮಧ್ಯದಲ್ಲಿ ನಾವು ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ ನಾವು ಚರ್ಚೆ ಮಾಡಿದ್ವು. ಎಂಟನೇ ತಾರೀಕು ಬಹು ಬಹುಶೇಕ ಹೋಗೋದು ಡೆಲ್ಲಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡೋದು ಅನ್ನೋದು ಕೂಡ ನಾವು ಲೆಕ್ಕಾಚಾರ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಅವ್ರಿಗೂ ಜವಾಬ್ದಾರಿಯನ್ನು ಕೊಡಬೇಕು.
because ಮಂಗಳವಾರ ಅಸೆಂಬ್ಲಿ ಇದೆಯಲ್ಲ,
ಯಾಕೆಂದರೆ ಕಾವೇರಿ ಇದು ಜಜ್ಮೆಂಟು ಬಂದಿದೆ, ಮೆಕ್ಕೆಜೋಳ ನಮ್ಮ ಬರಬೇಕಾದಂಥ ಹಣ ಏನೇನು ನಮಗೆ ಆರ್ ಡಿ ಪಿ ಆರಲ್ಲಿ ಬರಲಿಲ್ಲ, ಅರ್ಬನ್ ಡೆವಲಪ್ಮೆಂಟ್ ಬಂದಿಲ್ಲ, ಇರಿಗೇಷನ್ ಬಂದಿಲ್ಲ, ಎಲ್ಲ ವಿಚಾರಗಳು ಕೂಡ ಎಂ ಪಿ ಅವ್ರುಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕು. ಸೊ ನಮ್ಮ ಅಪೋಸಿಷನ್ ಲೀಡರ್ಸ್ನೂ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ನಾವು ತಿಳ್ಕೊಂಡು, ಯಾಕೆಂದರೆ ಮೂರು ಜನ ಇದ್ದಾರೆ, ಅಪೋ ಅಪ್ಪರ್ ಹೌಸು, ಲೋಯರ್ ಹೌಸು ಮತ್ತು ಜೆ ಡಿ ಎಸ್, ಅವನು ಕೂಡ ಕರ್ಕೊಂಡೋಗಿ ಒಟ್ಟಿಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದ್ಬಿಡೋದು ಅನ್ನೋದು ಕೂಡ ಯೋಚನೆ ಮಾಡಿದ್ದೀವಿ. ಸೊ ಇದು ಮುಂದಕ್ಕೆ ಇವತ್ತು we are taking it forward.
Sir, ನಿಮ್ಮ ಪಕ್ಷದ ಶಾಸಕರು ಸರ್, ಶಾಸಕರು ಮತ್ತು ಸಚಿವರು ಈಗ ನೀವಿಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ.
ಇಬ್ಬರು ಹೋಗಿರ್ತಾರೆ.
ಅವರು ಇದುವರೆಗೆ ಬೇರೆ ಬೇರೆ ಆಗಿದ್ರು, ಅವರು ಈಗ ಹೊಂದಾಣಿಕೆ ಆಗಿ ಹೋಗ್ತಾರಾ ಅಥವಾ
ಬೇರೆ ಬೇರೆ ಆಗಿಲ್ಲ ರೀ.
ಏ ಯಾರು ನೋಡ್ರಿ, ಒಂದು ಹೇಳಪ್ಪ, ಇಲ್ಲಿ ಯಾರು ಬೇರೆನೂ ಇರಲಿಲ್ಲ, ಏನಿಲ್ಲ, ನೀವು ಬೇರೆ ಮಾಡ್ತಾಯಿದ್ದೀರಾ.
ಸಂದೇಶ ಸಂದೇಶ ನೀಡುವಂತ ಪ್ರಯತ್ನ ಮಾಡ್ತೀರಾ?
ಅಲ್ಲ ಸರ್, ಮಾತಾಡಿದ್ರಲ್ಲ ಸರ್ ಅವ್ರವ್ರೆ.
ಆತ
ನಾವು
ಸೂಚನೆ ಏನಾದ್ರೂ
ಅವರ
ಎಲ್ಲ
ಕೊಡ್ತೀರಾ ಸರ್
ಮಾತಾಡ್ತೀವಿ,
ದೆಹಲಿ ತನಕ ಹೋಗಿದ್ರು, ಇಲ್ಲಿ ಪ್ರತ್ಯೇಕ ಸಭೆಗಳು ಮಾಡಿದ್ರು,
ಅವ್ರಿಗೆ, ಇನ್ಮೇಲೆ ಮಾತಾಡ್ಬೇಡಿ,
ಅವ್ರ
ನಾವು ಮಾತಾಡ್ತೀವಿ.
ಇನ್ ಮುಂದೆ ನೀವು
ಅಭಿಪ್ರಾಯ
ಡಿನ್ನರ್ ಮಾಡಿದ್ರು,
ಮಾತಾಡ್ಬೇಡಿ ಅಂತ.
ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ.
ಅವ್ರು ಡಿನ್ನರ್ ಮಾಡಿದ್ರು, ಪ್ರತ್ಯೇಕ ಸಭೆ ಮಾಡಿ ಎಲ್ಲ ಮಾಡಿದ್ರು ಸರ್ ಅವರು.
ಬಟ್ ಭಿನ್ನಾಭಿಪ್ರಾಯ ಹೇಳಿದ್ರಲ್ಲ ಸರ್ ಅದು.
All our M L As are united. Unitedly will face the opposition.
Thank you.
Sir, ಇಬ್ರು ಹೋಗ್ತೀರಾ ಸರ್?
Sir, ಈಗ ಬಿಜೆಪಿ ನಾಯಕರುಗಳು, ಜೆಡಿಎಸ್ ನಾಯಕರು, ಬಿಜೆಪಿ ಜೆಡಿಎಸ್ ನಾಯಕರುಗಳು ಸದನದಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆಗಳನ್ನ ಮಾಡ್ತಾರಂತೆ ಸರ್.
ಇಬ್ರು ಇಬ್ರು ಮುಖಾಮುಖಿಯಾಗಿ
ಅವ್ರು ಮಾಡಲಿ, ಏನು ವಿಚಾರ ಇದೆ? ಖಾಲಿ ಟ್ರಂಕ್.
ಸರ್, ಈಗ sir, Sonia Gandhi ಮತ್ತೆ ರಾಹುಲ್ ಗಾಂಧಿ ಅವ್ರನ್ನ ಇಬ್ಬರು ಭೇಟಿ ಮಾಡ್ತೀರಾ sir?
Sir, sir, they want to move a no confidence motion, sir.
ಇಬ್ರು ಸಮಯ ಸಿಕ್ಕಿದ್ರೆ
ಅಪ್ಪ, ಅವ್ರು ಕರಿಬೇಕು ನಮ್ಮನ್ನ.
ಈ ಹೊಂದಾಣಿಕೆ ಅಸೆಂಬ್ಲಿವರೆಗೆ ಮಾತ್ರ ಕಂಟಿನ್ಯೂ ಇರುತ್ತೆ ಸರ್?
ಯಾವಾಗಲೂ ಇರ್ತದೆ,
ಕದನ ವಿರಾಮ ಏನಿಲ್ವಾ?
Sir.
ಯಾವಾಗಲೂ.
ರಾಜ್ ರಾಜಕಾರಣ
See, there were no differences.
Yes, sir.
Myself and D K Shivakumar, we are united. We unitedly run the government. In the future also we will run the government unitedly.
Sir, ನೀವು ಸರ್ ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ಹೇಳಿದ್ರಿ, ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ಹೇಳಿದ್ರಿ ಎರಡೂವರೆ ವರ್ಷದ ಬಳಿಕ ನಿಮ್ಮ ಆಸೆನೂ ಈಡೇರ್ಲಿಲ್ಲ.
No, no, no. You see, will will uh, see, High Command has to take a decision on this.
Sir,
D K she ಅವರು ಸಿಎಂ ಯಾವಾಗ ಆಗ್ತಾರೆ sir?
Sir, breakfast meeting ಅಲ್ಲಿ ಫುಲ್ ಸ್ಟಾಪ್ ಬೀಳ್ತಾ ಸರ್ ನಾಯಕತ್ವದ
R V Devaraj ಅವ್ರದ್ದು.
ಸರ್,
ವಿಚಾರದಲ್ಲಿ?
R V Devaraj, R V Devaraj ಅವರು.
ಆ ಆರ್ ವಿ ದೇವರಾಜ್
ಈಗ ಹಾಂ ಮಾತಾಡಿ ಮಾತಾಡಿ ಯಾರು ಯಾರು
ಆರ್ ವಿ ದೇವರಾಜ್ ಅವರು ಎಮ್ ಎಲ್ ಎ ಆಗಿದ್ದವರು, ಎಮ್ ಎಲ್ ಸಿ ಆಗಿದ್ದವರು. ಅವರು ನಿಧನ ಆಗಿರ್ತಕ್ಕಂಥದ್ದು ಭಾಳ ದುಃಖದ ವಿಚಾರ. ಅವರಿಗೆ ಸುಮಾರು ಅರವತ್ತೇಳು ವರ್ಷ ಆಗಿತ್ತು. ಪಾಪ ಚಾಮುಂಡಿ ಬೆಟ್ಟ ದರ್ಶನಕ್ಕೆ ಹೋಗ್ತಾ ಇದ್ರು, ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಹೃದಯಘಾತಕ್ಕೆ ಒಳಗಾಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ.
ಇವತ್ತು ಅವ್ರ ಹುಟ್ಟುಹಬ್ಬ ಸರ್, ಇವತ್ತು ನಾಳೆ.
ನಾಳೆ ನಾಳೆ ಅವರು ಹುಟ್ಟುಹಬ್ಬ, ಅದಕ್ಕೋಸ್ಕರ ಇವತ್ತೇ ಇರಬೇಕು ಅನ್ನೋ ಕಾಣಿಸ್ತದೆ.
ನಾಳೆನೆ. ಹಾ.
ಆ ಹುಟ್ಟುಹಬ್ಬದಕ್ಕೋಸ್ಕರವಾಗಿ ಚಾಮುಂಡೇಶ್ವರಿ ದೇವಿಯನ್ನು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ರು, ಪೂಜೆ ಮಾಡಿಸ್ಲಿಕ್ಕೆ. ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಿಧನರಾಗಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ದೇವರಾಜ ಅರಸರವರು, I mean Devaraju ಅವರು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಅವರ ಅಗಲಿಕೆಯಿಂದ ಪಕ್ಷಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಮೊನ್ನೆ ಈಗ ಒಂದು ವಾರದ ಹಿಂದೆ ಬಂದಿದ್ರು, ನನ್ನ ಭೇಟಿ ಮಾಡಿದರು. ಕೆಲವು ಟ್ರಾನ್ಸ್ಫರ್ಗಳ ಬಗ್ಗೆ, ಇನ್ಸ್ಪೆಕ್ಟರ್ಗಳ ಬಗ್ಗೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳ ಬಗ್ಗೆ ಬಂದಿದ್ದರು. ನಾನು ಮಾಡುವಾಗ ಮಾಡಿಕೊಡ್ತೀನಪ್ಪ ಅಂತ ಹೇಳಿದ್ದೆ. ಸೊ ಇವ್ರಿಗೆ ಇವ್ರಿಗೆ ಈಗಂತ ಮೂರು ದಿನಗಳ ಹಿಂದೆ ಭೇಟಿಯಾಗಿದ್ರಂತೆ.
ಮೂರು ದಿನದಲ್ಲಿ.
ಅಲ್ಲಿ ಅವ್ರಿಗೂ ಪ.
ಇದು Asianet News Network ಪ್ರಸ್ತುತಿ.